ನಮಸ್ಕಾರ friends, welcome back to Uttara Kannadati channel. ನಾನು ನಿಮ್ಮ ಅಶ್ವಿನಿ. ಹೆಂಗದಿರಿ ನೀವೆಲ್ಲರೂ? ಹೋಪ್ ನೀವೆಲ್ಲ ಆರಾಮದಿರಿ, ಸೇಫ್ ಅದ್ರಿ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಪೂಜೆನ ಹೆಂಗ್ ಹೆಂಗ್ ಮಾಡೀನಿ ಅಂತ ತೋರಿಸ್ತೀನಿ ಅಂತ. ಅದ್ರ ಸ್ವಲ್ಪ ಸ್ವಲ್ಪ ಪ್ರಿಪ್ರೇಷನ್ ನಾನು ವಿಡಿಯೋ ಮಾಡೀನಿ ಲಾಸ್ಟ್ ನೈಟ್, ಅದೆಲ್ಲ ಹೆಂಗ್ ಹೆಂಗ್ ಮಾಡೀನಿ ಅಂತ ಅದನ್ನ ಸದ್ಯ ನಾನು ನಿಮಗೆ ತೋರಿಸ್ತೀನಿ ಅಂತ. ಈ ಹುಡುಗ ಮಕ್ಳುಗಳು ಭಾಳ ದಾಂಧಲೆ ಹಾಕ್ಲಕತ್ತಾರ. ನಾನು ನೀವು ಮಾತಾಡೋದು ಕೇಳಿಸ್ತತೆ ಇಲ್ಲ ಅಂತ ಡೌಟ್. ಕೇಳಿಸ್ತಂದ್ರೆ ಕೇಳಿಸ್ತೀನಿ, ಇಲ್ಲ ಅಂದ್ರಿಲ್ಲ, ಏನು ಮಾಡೋಕ್ಕಾಗಲ್ಲ. ನಾವು ಮಕ್ಕಳುಗಳು ಶಾಂತ ಮಾಡೋಕ್ಕಾಗಂಗಿಲ್ಲ, ನಾವೇ ಶಾಂತ ಆಗ್ಬೇಕಾಗ್ತೈತಿ.
ಇಲ್ಲಿ ಆಕಾಶ್ ಅವ್ರನ್ನ ಹೆಲ್ಪ್ ಮಾಡ್ಲಕತ್ತಾರ. ಅದನ್ನು ಥರ್ಸ್ಡೇ ಈವ್ನಿಂಗ್ ಅದ. ಅದು ಗುರುವಾರ ದಿವಸ ಸಂಜೆ ಮುಂದೆ ಅವ್ರು ಆ್ಯಕ್ಚುಲಿ ಕೆಲಸದ ಟೈಮ್ ಅದ, ನಡು ನಡು ಬಂದು ಅವ್ರನ್ನ ಹೆಲ್ಪ್ ಮಾಡ್ಲಕತ್ತಾರ. ಈಗ ನೋಡ್ಬೋದು, ಸೋಫಾ ಸರಿಸ್ಕೇಶಿಂದಾಗ ನಾವು ಸ್ವಲ್ಪ ಸ್ಪೇಸ್ ಮಾಡ್ಕೊಳಕತ್ತೀವಿ. ಅಷ್ಟು ಮಾಡಿಕೊಟ್ಟು ಅವ್ರು ತಮ್ಮ ಕೆಲ್ಸಕ್ಕೆ ಹೋದ್ರೆ, ಇಲ್ಲಿ ಅನಾಯ ನನಗೆ ಹೆಲ್ಪ್ ಮಾಡ್ಲಕತ್ತಾಳ.
ಸರಿ ಅಪ್ಪಿ, ಬರ್ಸ್ಕೋತೀನಿ ನೋಡು.
ನೀವು ನೋಡ್ಬೋದು, ಅದು ಇದು ಕೈಯಾಗ ಕೊಡ್ಲಕತ್ತಾಳ ಪಿನ್ ಎಲ್ಲ. ಹಂಗೆ ಒಂದ್ ಸ್ವಲ್ಪ ತ್ರಾಸು ಕೊಡ್ಲಕತ್ತಾಳ. ಹಂಗೆ ನಾನು ಪ್ಯಾರಲಲ್ ಆಗಿ ಕಿಚನ್ ಒಳಗೆ ಕೆಲಸನ ಮಾಡ್ಲಕತ್ತೀನಿ. ಇಲ್ಲಿ ಮೈಕ್ರೋವೇವ್ನಾಗ ಅನಾಯಗ ಹಾಲು ಬಿಸಿ ಮಾಡಕ್ ಇಟ್ಟಿನಿ. ನಾನು ಮುಂಜಾನೆ ಎದ್ದು ಕೂಡ ಕೆಲ್ಸಕ್ಕೆ ಹತ್ತೀನಿ, ನನಗೂ ಏನೂ ಟೈಮ್ ಸಿಗಲ್ಲಾಗೈತಿ. ಹಂಗೆ ಮನೆ ಸ್ವಚ್ಛ ಮಾಡೋದು, ಎಲ್ಲ ಎತ್ತಿಡೋದು, ಮತ್ತ ಪೂಜಾದ ತಯಾರಿ ಮಾಡ್ಕೊಳ್ಳೋದು ಮಾಡ್ಲಾಕತ್ತೀನಿ.
ಅನಾಯ ಬಾ, ಹಾಲು ಬಿಸಿ ಆಯ್ತು. ಇದು ಆಕಿನ ಸಣ್ಣ ಕಪ್, ಇದು ಇದ್ರೊಳಗೆ ಕುಡಿತಾಳಕಿ ಅಲ್ಲಮ್ಮಮ್ಮ? ಯಾ ಬಾ, ಎಲ್ಲಿ ಕುಂದಿರ್ತೀನಿ? ಹೈ ಚೇರ್ ಮೇಲೆ ಕುಂದಿರ್ತೀಯ, ನಿನ್ ಟೇಬಲ್ ಮೇಲೆ ಕುಂದಿರ್ತೀಯ? ಬಾ. ನನಗೆಲ್ಲ ಬಹಳ ಖುಷಿ ಆಗ್ಲಾಕತ್ತೈತಿ. ಈ ಹೊಸ ಮನಿಯೊಳಗ ನಮ್ದಿದು ಮೊದ್ಲ varamahalakshmi ಹಬ್ಬ ಅದ. ನನ್ ಜೋಡಿ ಅನಾಯ ಅದಾಳ, ಇಲ್ಲೆಲ್ಲ ಮಕ್ಕಳುಗಳು ಬಂದಾರ. ನಾನು ಎಲ್ಲರಿಗೂ ಅರ್ಶನ ಕುಂಕುಮ ಕರೆದಿದ್ದೆ, ಅವ್ರ ಮಕ್ಕಳುಗಳು ಅದಾರ. ಅನಾಯ ಸದ್ಯ ಭಾಳ ಬ್ಯೂಟಿಫುಲ್ ಆಗಿ ರೆಡಿ ಆಗ್ಯಾಳ, Indian ಕ್ಲೋತ್ಸ್ ಎಲ್ಲ ಹಾಕೊಂಡಾಳ, ನಿಮ್ಗೆ ತೋರಿಸ್ತೀನಿ ಅಂತ.
ಇದು ನಮ್ದು ಡೈನಿಂಗ್ ಟೇಬಲ್ ಅದ. ನೀವು ಡೈನಿಂಗ್ ಟೇಬಲ್ ಬಾರ್ಡರ್ ನೋಡ್ಬೋದು, ನಾವು ಪಿಂಕ್ ಕಲರ್ ಅದು ಫಾರ್ಮ್ ಹಚ್ಚಿವಿ, ಸ್ಟಿಕಿಂಗ್ ಫಾರ್ಮ್. ಇದು ಬೇಬಿ ಸೇಫ್ಟಿ ಅದ, ಅನಾಯಕ್ ತಲೆಗೆ ಬಡಿಬಾರ್ದತ್ ಹಾಕಿವಿ. ಹಾಲು ಕುಡಿ ಅಂತಕೊಂಡು ಕುಂದರ್ಸ್ ಬಂದೀನಿ ನೋಡ್ರಿ, ಹ್ಯಾಂಗ್ ಎದೆದ್ ಓಡಾಡ್ಲಕತ್ತಾಳ. ಫುಲ್ ಹಾಲು ಕಡಿಕ ಚಲ್ಲೇ ಬಿಟ್ಲು. ಇಂಥ ಕೆಲಸನಾಗ ಈಕಿಂದೊಂದ್ ಕೆಲಸ ನನಗ.
ಬರ್ತೀನಿ ಬಿಡಿ.
ಇವೆರಡು ಪ್ಯಾಮ್ ಪ್ಲಾಂಟ್ಸ್ ಅದಾವು. ಅದನ್ನ ನಾನು ಲೆಫ್ಟಿಗೆ ಒಂದು ರೈಟಿಗೆ ಒಂದು ಇಡ್ಬೇಕಂತ ಮಾಡೀನಿ. ಅದಕ್ಕೆ ಅವನ್ನೂ ಒರ್ಸ್ಕೊಂಡ್ ತಗೊಳಕತ್ತೀನಿ.
ಬಾ ಕುಡಿ ಬಾ.
ಚಲ್ಲಿದ ಹಾಲ ಸ್ವಚ್ಛಂಗ್ ಒರೆಸಿ ಮತ್ತೊಂದ್ಸಲ ಆಕಿಗೆ ಹಾಲು ಕೊಡ್ಲಾಕತ್ತೀನಿ ನೋಡ್ರಿ. ಇನ್ನ ಆದ್ರೂ ಬರ್ಲಾಕ್ ರೆಡಿ ಇಲ್ಲ. ಇಲ್ಲಿ ಎರಡು ನಕ್ಷತ್ರಗಳು ರಾಜ್ಕುಮಾರನ್ ಪಿಕ್ಚರ್ ಒಳಗ, ಅಲ್ಲಿ ಪುನೀತ್ ರಾಜ್ಕುಮಾರ್ದೊಂದು ಹಾಡ ಅದ, ನನ್ನ ಉಡುಪು ನಿನ್ನದು ಅಂತ. ಈ ಹಾಡ ಆಕಿನ್ ಫೇವ್ರೇಟ್. ನಮ್ಮ ಅತ್ತಿ ಮಾವ ಬಂದಿದ್ರಲ್ಲ, ಅವ್ರಕಿ ಚೆನ್ನಾಗಿ ಹೇಳ್ಕೊಟ್ಟಾರ. ಈ ಅದ ಹಾಡ ಅಲೆಕ್ಸಾ ಹೇಳ್ತಾಳ, ಅಲೆಕ್ಸಾ ಪ್ಲೇ ನನ್ನ ಉಡುಪು ನಿನ್ನದು. ಚಂತನ ಅಲೆಕ್ಸಾ ಅಂತ ತಲೆ ತಿತ್ತಾಳ. ನಾವ್ ಬಾ ಚಲೋ ಆಯ್ತು, ಅಲೆಕ್ಸಾ ಅಂತ ತಲೆ ತಿನ್ನವ, ನಮ್ ತಲೆ ತಿನ್ಬೇಡ ಅಂತ. ಈ ಸಲ ಅನ್ಕೊಂಡ್ವಿ ಬ್ಯಾಕ್ ಡ್ರಾಪ್ ಅಂದ್ರ ದೊಡ್ಡದ, ಸಣ್ಣ ಪುಟ್ಟ ಟೇಬಲ್ ಇಟ್ಟು ಮಾಡಿ ಇಡುದು ಬೇಡ, ದೊಡ್ಡ ಡೈನಿಂಗ್ ಟೇಬಲ್ ಇಟ್ಟು ಆರಾಮಂಗಿ ಎಲ್ಲ ಸಾಮಾನ್ ಅದ್ರ ಮೇಲೆ ಕುಂದಿರ್ತಾವು ಅಂತ ಅನ್ಕೊಂಡ ಡೈನಿಂಗ್ ಟೇಬಲ್ ಇಡ್ಬೇಕಂತ ವಿಚಾರ ಮಾಡಿದ್ವಿ.
ನೋಡು, ಇದನ್ನ ಇಡ್ತಿಯಲ್ಲ.
ಅಯ್ಯೋ ಅದು ನೋಡ್ರಿ, ಈಕಿ ನೋಡಿಕಿ ಅನಾಯ ಪ್ಲೀಸ್. ಅಯ್ಯೋ ನನ್ನ ಫೋನ್ ರನ್ ಆಗ್ತಿರ್ತದ, ಹಂಗೆಲ್ಲ ಮಾಡಬಾರ್ದು, ಹಂಗ ಮಾಡಬಾರ್ದು, ಮುಟ್ಟುದಿಲ್ಲ, ಸೆಟ್ಟಿಂಗ್ ಖರಾಬ್ ಆಗ್ತದ ನಂದು. ಈಗ ನಾ ಎಲ್ಲಾರ್ದು ವೇಟ್ ಮಾಡಾಕತ್ತೀನಿ, ಒಬ್ರು ಒಬ್ರು ಬರ್ಲಾಕತ್ತಾರ. ನಾನು ಇವ್ರಿಗೆ 5 to 8 ಅಂತ ಟೈಮಿಂಗ್ ಕೊಟ್ಟಿನಿ ಸಂಜೆ ಮುಂದೆ, ಅದ್ರ ಪ್ರಕಾರ ಎಲ್ಲಾರು ಬರಾಕತ್ತಾರ. ಅನಾಯ ಓಡೋಗ್ತಾಳ ನೋಡ್ರಿ.
ಹಾಲು ಕುಡಿದ್ರೆ ಅಮ್ಮನಿಗೆ ಮಜ್ಜಾ ಕೊಡ್ತಾರ.
ನಾವ್ ಇಷ್ಟೆಲ್ಲ ಕೆಲಸ ಮಾಡೋತನ ಆಕಿ ಅನ ಹಾಲ್ ಕುಡಿಲಾಕೆ ತಯಾರಿಲ್ಲ. ಈಗ ಮತ್ತ ಆಕಿ ಕುರ್ಚಿ ಮೇಲೆ ಕುಂದ್ರಸ್ತೀನಿ. ಆಕಿನ ಕಪ್ನ ಹಾಲ್ ಕೊಡಲ್ಲ, ಮೈಕ್ರೋವೇವ್ನ ಬಿಸಿ ಮಾಡಿ ಸಣ್ಣ ಬೆಳ್ಳಿ ಬಟ್ಲ ಅದಲ್ಲ ಅದ್ರೊಳಗೆ ಕೊಡ್ತೀನಿ ನಾನು.
ನೋಡ್ರೆ ತ್ರಾಸ್ ಕೊಡ್ತಾವ. ವರ್ಕಿಂಗ್ ಡೇ ಬೇರೆ ಐತಿ, ಇವತ್ತು ಫ್ರೈಡೆ ಬೇರೆ ಐತಿ. ಅದಕ್ಕೆ ಅವ್ರಿಗೆ ಕಂಫರ್ಟೇಬಲ್ ಆಗ್ಲಿ ಅಂತ ತಿಳ್ಕೊಂಡು ನಾನು 5 to 8 ಅಂತ ಟೈಮಿಂಗ್ ಕೊಟ್ಟಿನಿ. ಆ ಟೈಮಿಗೆ ಯಾವಾಗ್ನಾಗ ಬರೋಲ್ರಕ್ಕ.
ಇದು ನನ್ನ ಕಿಚನ್ ಐಲ್ಯಾಂಡ್ ನೋಡ್ರಿ, ಆಲ್ಮೋಸ್ಟ್ ಎಲ್ಲ ತುಂಬಿಬಿಟ್ಟೈತಿ. ಬಾಳಿಕೆ ಎಲ್ಲ ನಿಮಗೆ ಕಾಣಿಸ್ತತಿ. ಅವೆಲ್ಲ ಪೂಜಾಕೆಲ್ಲ ತರ್ಶಿನಿ. ಆಮೇಲೆ ಹಂಗೆ ನನಗ ಮ್ಯಾಲ ಏರ್ಲಾಕತ್ತೀನಿ. ಇಲ್ಲಿ ಫುಲ್ ಮ್ಯಾಲ ನಾನು ಈ ಮನಿ ಮೂವ್ ಆದಾಗ ಸ್ಟಾರ್ಟಿಂಗಕ್ಕ ಒಂದಿಷ್ಟು ಶೋ ಪೀಸಸ್ ಮತ್ತು ವೇಸ್ ಎಲ್ಲ ಇಟ್ಟಿದ್ದೆ. ಅದನ್ನ ಈಗ ಒಂದೊಂದು ತೆಗಿಲಾಕತ್ತೀನಿ. ಭಾಳ ತ್ರಾಸ ಆಗ್ಲಾಕತ್ತೈತಿ ಮ್ಯಾಲ ಏರ್ ತೆಗಿಲಾಕ. ಮ್ಯಾಲಿನ ನೆಲಕಂಗೆ ಇಲ್ಲ ನನಗ. ಆಕಾಶ ಹೇಳ್ಬೇಕಂತಂದ್ರ ಅವರು ಬ್ಯುಸಿ ಅದಾರ. ಹೆಂಗೋ ಒಂದು ಕಷ್ಟಪಟ್ಟು ಕಡಿಕ ತೆಗಿಲಾಕತ್ತೀನಿ ನಾನು. ಇಲ್ಲಿ ಕೆಳಗ ಡ್ರಾರ್ ಒಳಗಿಂದ ಒಂದ್ ಚಮಚ ತಗೊಂಡೆ, ಆ ಚಮಚಾದ್ಲೆ ತೆಗಿಲಾಕತ್ತೀನಿ. ಫೈನಲಿ ಹೋಪ್ಫುಲಿ ಇದ್ರೊಳಗೆ ಬರ್ಬೋದು ನೋಡ್ರಿ. ಬಂತು, ಒಂದ್ ಬಂತು. ನನಗೆ ಎರಡು ಬೇಕಾಗೈತಿ, ಯಾಕಂದ್ರ ಇದ್ರೊಳಗ ನಾನು ಹೂವ ಇಡ್ಬೇಕಂತ ಮಾಡೀನಿ. ಇವತ್ತು ಗುರುವಾರ ಅದ, ಹೂವ ನಾಳೆಗೆ ಬೇಕಾಗ್ಯದ ನನಗ. ಮತ್ತೆ ಹಂಗೆ ಹೊರಗೆ ಇಟ್ಟಪ್ಪ ಅಂತಂದ್ರ ಬಾಳ ಹೋಗ್ತಾವು. ನೀರೊಳಗ ಫ್ಲವರ್ ಫುಡ್ ಹಾಕಿ ಇದು ಇಟ್ಬಿಟ್ನಪ್ಪ ಅಂದ್ರ ನಾಳೆ ತನ ಚಲೋ ತಂಗಿರ್ತಾವ. ಈ ಡೈನಿಂಗ್ ಟೇಬಲ್ ಎರಡು ಕಡೆ ನಾನು ಸಣ್ಣ ಸಣ್ಣ ನನ್ನ ಸೈಡ್ ಟೇಬಲ್ಸ್ ಅದಾವು, ಅದು ಇಡ್ಲಾಕತ್ತೀನಿ. ಇದ್ರ ಮೇಲೆ ನಾನು ಪಾಟ್ಸ್ ಇಡ್ತೀನಿ. ಇದನ್ನ ಅಚ್ಚಿಕೊಂಡ್ ಇಚ್ಚಿಕೊಂಡ್ ಇಡ್ಬೇಕಂದ್ರೂ ಲೆವೆಲ್ನಾಗ ಇಡ್ಬೇಕು. ಅದನ್ನ ಹೊಂದಾಣಿಕೆ ಮಾಡ್ಕೊಂಡು ಸ್ವಲ್ಪ ಲಕ್ಷ ಕೊಟ್ಟು ಇಡ್ಬೇಕು.
ಬಾಳೆ ಗಿಡ ಇಡಬೇಕಾಗಿತ್ತು, ಬಟ್ ನನ್ನ ಕಡೆ ಬಾಳೆ ಗಿಡ ಇಲ್ಲ. ಅಮೇರಿಕನಾಗ ಬಾಳೆ ಗಿಡ ಸಿಗೋದು ಭಾಳ ಅಪರೂಪ. ಪಾಮ್ ಟ್ರೀ ಇದ್ದು, ಆ ಪಾಮ್ ಟ್ರೀನ ನಾನು ಈ ಕಡೆ ಒಂದು ಈ ಕಡೆ ಒಂದು ಇಟ್ಟೀನಿ. ಬಟ್ ಚಂದ ಕಾಣತ್ತಲ್ಲ ರೀ. ನೋಡ್ರಿ ಹೊರಗೆ ಎಷ್ಟು ಮಳೆ ಬರಾಕತ್ತದ, ಮಳೆ ಜೋರೇ ಅದ.
ಇಲ್ಲಿ ನಮ್ಮ ಮನೆ ನದಿ ತುಂಬಿ ಹರಿಲಾಕತ್ತದ. ಇಲ್ಲಿ ನೋಡ್ರಿ, ಮಳೆ ನೀರ್ ಹೆಂಗ ತುಂಬಿ ಹರಿಲಾಕತ್ತೈತಿ, ನದಿ ಹರಿದಂಗ ಹರಿಲಾಕತ್ತೈತಿ. ಇದು ನೋಡ್ರಿ ನಮ್ ಮನಿ ಹೊರಗ ನಮ್ದು ಕಮ್ಯುನಿಟಿ ನೋಡ್ರಿ ಇದು. I think Bengaluru ಒಳಗ್ ಸದ್ನ ಮಳಿ ಬಂದದಲ್ಲ ರೀ. varamahalakshmi ಹಿಂದಿನ ದಿವ್ಸ ಬಂದದ ಇಲ್ಲ ನನಗೆ ಗೊತ್ತಿಲ್ಲ, ಬಟ್ varamahalakshmi ಹಬ್ಬದ ದಿವ್ಸ ಬಂದದ ಅಂತ ಕೇಳಿದ್ದೆ ನಾನು. ನೋಡ್ರಿ ಈಗ ನಾನು ಯಾಕೆ ಹೊರಗ್ ಬಂದಿನಪ್ಪ ಅಂತಂದ್ರ, ಕಾರ್ ಒಳಗ ನಾನು ಒಂದಿಷ್ಟು ಹೂವ ಇಟ್ಟಿನಿ, ಆ ಹೂವ ತಗೊಳಾಕ ಬಂದಿನಿ ನಾನು. ನಮ್ದು ಮನಿ ನೇಬರ್ ಅದಾರಲ್ಲ, ಅಂಕಿತ್ ಅಂತದಾರ, ಅವ್ರ ಕಡೆಯಿಂದ ನಾನು ಹೂವ ತರ್ಸ್ಕೊಂಡೆ. ಯಾಕಂದ್ರ ಫ್ರೈಡೆ ಇತ್ತು, ಆಕಾಶ್ ಅವ್ರಿಗೆ ಕೆಲಸ ಇತ್ತು, ಮತ್ ನನ್ನ ಹೂವ ಯಾರ್ ತರ್ಕೊಡವ್ರ, ಅದಕ್ಕ ಅವ್ರ ಅಂಕಿತ್ ಅವ್ರ ಹೊರಗೆ ಹೋಗೋರಿದ್ರು, ಅವ್ರ ಕಡೆಯಿಂದ ನಾನು ಒಂದಿಷ್ಟು ಹೂವ ತರ್ಸ್ಕೊಂಡೆ. ಮುಂದೆ ನಮ್ ಡೈನಿಂಗ್ ಟೇಬಲ್ ಚೇರ್ ಮತ್ತಿದು ಬೆಂಚ್ ಇತ್ತು. ಅದನ್ನೇನ್ ಮಾಡ್ದೆ ನಾನು, ಇಲ್ಲಿ ಗಾಡಿಗೆ ಅಂಟಿಸಿಟ್ಟೆ. ನೀವು ನೋಡ್ಬೋದು ಗಾಡಿಯಿಂದ ನನ್ನ ಬಾಕ್ಸ್ಗಳು ಇಟ್ಟಿನಿ. ಯಾಕಂದ್ರ ಗಾಡಿ ಕಚ್ ಬೀಳ್ಬಾರ್ದು, ಕುಂದ್ರ ಮುಂದೆ ಯಾರೇ ಜೋರಂಗ್ ಕೂತ್ರಪ್ಪ ಅಂತಂದ್ರ ಗಾಡಿಗೆ ಹೋಗಿ ಕಚ್ ಬೀಳ್ತದ ಅಂತ ಹೇಳಿ ನಾನು ಹಿಂದೆ ಒಂದ್ ಸ್ವಲ್ಪ ಎಂಟಿ ಬಾಕ್ಸ್ ಎಲ್ಲ ಇಟ್ಟಿನಿ.
ಇದು lakshmiದು ಅಪೋಸಿಟ್ ಸೈಡ್ಗೆ ನಾ ಹಿಂಗೆ ಸೆಟಪ್ ಮಾಡಿದೆ. ಯಾಕಂದ್ರೆ ಆಲ್ಮೋಸ್ಟ್ 20-25 ತನಕ ಮಂದಿ ಬರ್ತಾರ, ಅದ್ರ ಮಕ್ಕಳನ್ನೂ ಇರ್ತಾರ. ಇದು ನೋಡ್ರಿ ಹೆಂಗದಾವ, ಈ ಮಲ್ಟಿ ಕಲರ್ ಹೂವಾ ತರ್ಸಿನಿ, ಬಾ ಚಂದ ಕಾಣಿಸ್ತದ devi ಮೇಲೆ ಹಾಕಣ ಅಂತ ಹೇಳಿ. ಇದು ರಿಯಲ್ ಕಲರ್ ಅಲ್ಲ, ಇದೆಲ್ಲ ಅವ್ರ ಕಲರ್ ಹೊಡೆದಾರ ಇದಕ್ಕೆ. ನ್ಯಾಚುರಲಿ ಇದು ರಿಯಲ್ ಕಲರ್ ಅದು, ಇದು ಎಲ್ಲೋನೇ ಬರ್ತೈತಿ ಮತ್ತು ವೈಟ್ ಬರ್ತೈತಿ. ವೈಟ್ಗೆ ಇವರೆಲ್ಲ ಮಲ್ಟಿ ಕಲರ್ಸ್ ಎಲ್ಲ ಹೊಡೆದಾರ, ಕಲರ್ ಕಲರ್ ಕೊಟ್ಟಾರ ಇದಕ್ಕೆ. ಆಮೇಲೆ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಅದ ಇದು, ಎಷ್ಟು ಫ್ರೆಶ್ ಅದ. ಇದು ಒಂದು ತರಿಸ್ಕೊಂಡೆ. ಆಮೇಲೆ ಇದೊಂದು ನಮ್ನಿ ಸ್ವಲ್ಪ ಬಿಳಿ ಮತ್ತು ಇದೆಲ್ಲ ರಿಯಲ್. ಇದು ಸ್ವಲ್ಪ ಕಲರ್ ಕೊಟ್ಟಾರ, ಇದು ಕಲರ್ ಕೊಟ್ಟಿಲ್ಲ ಅವರು. ಇದು ಹಿಂಗೆ ಬರ್ತಾವು ನೋಡ್ಬೋದು ಇದು. ಆಮೇಲೆ ಇದು ಒಂದು ಸ್ವಲ್ಪ ಪೇಪರ್ ಹೂ ಇದ್ದಂಗೆ ಅದ, ಭಾಳ ಬ್ಯೂಟಿಫುಲ್ ಆಗಿ ಕಾಣಿಸ್ತಿ. ಫಸ್ಟ್ ಟೈಮ್ ಇದನ್ನ ಟ್ರೈ ಮಾಡಾಕತ್ತೀನಿ. ಇದನ್ನೆಲ್ಲ ಏನ್ ಮಾಡ್ತೀನಪ್ಪ ಅಂದ್ರೆ ನಾಳೆಗೆ ಬೇಕಾಗ್ಯದಲ್ಲ, ಫ್ಲವರ್ ಫುಡ್ ಕೊಟ್ಟಿರ್ತಾರೆ, ಎಲ್ಲ ಬುಕ್ಕೆ ಒಳಗ್ನು ಕೊಟ್ಟಿರ್ತಾರೆ ಕಂಪಲ್ಸರಿ. ನೋಡ್ರಿ ಈಗ ನಾನು ಇದು ನನ್ನ ಕಡೆ 2 ಪಾಟ್ಸ್ ಅದಾವು. ಇದು ನನ್ನ ಗೃಹ ಪ್ರವೇಶಕ್ಕ ಗಿಫ್ಟ್ ಬಂದಿದ್ದು. ಇದು ಅನಾನ್ ಬರ್ತ್ಡೇಗೆ ಯಾರೋ ಕೊಟ್ಟಿದ್ರು, flowers ಹಾಕಿ ಕೊಟ್ಟಿದ್ರು ಅವರು. ಭಾಳ ಭಾಳ ಕೆಲಸ, ಭಾಳ ಭಾಳ ಕೆಲಸ ನೋಡ್ರಿ. ನಾನು ಒಬ್ಬಕಿನ ಮಾಡ್ಬೇಕು. ಇಂಡಿಯಾದಾಗ ಇರ್ತಿದ್ದಪ್ಪ ಅಂದ್ರೆ ಯಾರ್ಯಾರ ಹೆಲ್ಪಿಗೆ ಬರ್ತಾರ, ಇಲ್ಲಾಂದ್ರೆ ನಾವು ಇಂಡಿಪೆಂಡೆಂಟ್ ಆಗಿ ನಾವೆಲ್ಲ ಮಾಡ್ಕೋಬೇಕು. ಸ್ವಲ್ಪ ತ್ರಾಸ ಆಕೈತಿ, ಅಡ್ಗಿನೂ ಮಾಡ್ಬೇಕು, ದೇವ್ರಿಗೆ ನೈವೇದ್ಯ ಎಲ್ಲಾನೇ ಮಾಡ್ಬೇಕು. ಸಣ್ಣಗೆ ನನ್ನ ಪ್ರಿಪ್ರೇಷನ್ ಚಾಲು ಅದು. ಇದನ್ನ ನೀರೊಳಗೆ ಕಲಸಿ ಇದನ್ನ ಫ್ಲವರ್ ಇಟ್ಬಿಟ್ವಿ ಅಂತಂದ್ರ ಭಾಳ ದಿವಸ ಏನೂ ಆಗಂಗಿಲ್ಲ. ಇದು ಅಂತೂ ನಾವು ಭಾಳ ಸೇರ್ತು. ಚಿರೋಟಿ ರವ ಇರಲ್ಲ ಹಂಗದ. ಹೋಪ್ಫುಲಿ ಇಂಡಿಯಾನಾಗ ನಾನು ಎಂದೂ ನೋಡಿಲ್ಲ, ಬಂದಿತ್ತಪ್ಪ ಅಂತಂದ್ರೆ ಹಿಂಗೆ ಫ್ಲವರ್ ಫುಡ್ ಕಮೆಂಟ್ ಮಾಡಕ್ಕೆ ನೆನಪು ಹಾರಬೇಡ್ರಿ. ಇದು ದಂಟ ಭಾಳ ಉದ್ದದ, ನಾನು ಕತ್ತರಿಸ್ತೀನಿ. ಸ್ವಲ್ಪ ಪೇಪರ್ ದರ್ಸ್ಲೇ ಇಡ್ತೀನಿ.
ಇದು ಪ್ರತಿಯೊಂದು ಬಂಚಿಗೆ ನಾನು $25 ಕೊಟ್ಟಿನಿ. $25 is a lot for the flowers ಅನಿಸ್ತೈತಿ ನಮಗ. ಅಮೆರಿಕನಾಗ ಏನ್ ಮಾಡೋದು, ಇಂಥ ಹೂಗಳೆಲ್ಲ ಭಾಳ ಎಕ್ಸ್ಪೆನ್ಸಿವ್ ಅದಾವು. $25 ಅಂತಂದ್ರೆ ನಿಮಗೇನ್ ಜಾಸ್ತಿ ತುಟ್ಟಿ ಅನಿಸ್ತಾ ಏನ್ ಕಡಿಮೆ ಅನಿಸ್ತಾ? ಯಾಕಂದ್ರೆ ಇದು ಹೂ ಒಳಗ ಬರೀ ಹೂನು ಇರಂಗಿಲ್ಲ, ಸ್ವಲ್ಪ ಮೊಗ್ಗು ಇರ್ತಾವು, ತಪ್ಲ ಇರ್ತಾವು, ಪೂರ್ತಿ ಬುಕ್ಕೇನೆ ಇರ್ತೈತಿ.
ಇಷ್ಟಾಯ್ತು. ಸಂಜೆ ಮುಂದೆ 6 ಗಂಟೆ ಆಗೈತಿ. 6 ಗಂಟೆಗೆ ನಮ್ದು ಇಷ್ಟು ಸೆಟ್ಟಿಂಗ್ ಆಯ್ತು. ಇನ್ನ ಹೋಲ್ ರಾತ್ರಿ ಹೋಗ್ಬೇಕು. ಫುಲ್ decoration ಎಲ್ಲ ನಾನಂತೀನಿ ಈ ಸಲ ಇಷ್ಟೇ ಸಾಕು, ಭಾಳ ಡೆಕೋರೇಟ್ ಮಾಡೋದು ಬೇಡ. ಯಾಕಂದ್ರೆ ಬ್ಯಾಕ್ ಡ್ರಾಪ್ನಾಗ ಎಲ್ಲಾನೇ ಅದ, ನಾನು ಎಕ್ಸ್ಟ್ರಾ ಏನು ಹಾಕೋದು ಬೇಕಾಗಲ್ಲ, ಅಷ್ಟು ಚಂದ ಅದ ಇದು ಬ್ಯಾಕ್ ಡ್ರಾಪ್.
ನಡ್ರಿ, ಇದು lakshmi ಮೂರ್ತಿ ಅದ. ಇಷ್ಟು ಸ್ಥಳ ನಾ ತೆಗೆದು ಒಂದು ಜಾಗನಾಗ ಚಲೋತ್ನಂಗೆ ಸೇಫ್ ಹಂಗೆ ಇಟ್ಟಿದ್ದೆ. ಈಗ ಅದನ್ನ ಹೊರಗೆ ತೆಗಿಲಕತ್ತೀನಿ. ನೀವು ನೋಡ್ಬೋದು ಇಲ್ಲಿ 3 ಸ್ಟೆಪ್ಸ್ ಇಂದು ಇದು ಪ್ಲಾಂಟ್ ಸ್ಟ್ಯಾಂಡ್ ಅದ. ಇದು ಆರ್ಡರ್ ಮಾಡಿದ್ದೆ, ಬಟ್ ಇದು ಫ್ಲಾಪ್ ಆಯ್ತು. ಆಕಾಶ್ ಅವ್ರು ಕುತ್ಕೊಂಡೆಲ್ಲ ಫಿಕ್ಸು ಮಾಡಿದ್ರು ನನ್ನ ಸಂಬಂಧ. ಆದ್ರ ಇದು ಸ್ವಲ್ಪ ಅಗ್ಲಾಡ್ತೈತಿ, ಆಮೇಲೆ ವಜ್ಜಿ ತಾಳಂಗಿಲ್ಲ. ಮತ್ತೆ ಇದನ್ನ ಒಂದೊಂದು ಸ್ಟೆಪ್ಪಿನ ಡಿಸ್ಟೆನ್ಸ್ ಅದಲ್ಲ, ಅದು ಭಾಳ ಕಡಿಮೆ ಅದ. ಅದಕ್ಕೆ ಇದನ್ನ ಸೆಟ್ ಮಾಡಿದವರು ಇದನ್ನ ತೆಗೆದ್ಬಿಟ್ಟು ಪ್ಲಾನ್ ಕ್ಯಾನ್ಸಲ್ ಮಾಡಿಬಿಟ್ವಿ.
ಇಷ್ಟತ್ರ ಹೆಂಗಪ್ಪಿ
ಅನಾಯ ಬೀಳುತ್ತೆ, ತಲೆ ಮೇಲೆ ಬೀಳುತ್ತೆ, ದಬಕ್ಕಂತ ಬೀಳುತ್ತೆ, ಸುಮ್ಮನೆ ಜರ್ಕೋ ಅನಾಯ, ಡೆಫಿನೆಟ್ಲಿ ತಲೆ ಮೇಲೆ ಬೀಳುತ್ತೆ.
ಬಾ.
ಜರ್ಕೊಮ್ಮ ಈ ಕಡೆ ಬಾ ಅನಾಯ, ಪ್ಲೀಸ್.
3 ಸ್ಟ್ಯಾಂಡ್ಸ್ ತೆಗೆದು ನಾ ದೇವಿನ ಟೇಬಲ್ ಮೇಲೆ ಕುಂದ್ರಿಸ್ದೆ. ಆದ್ರೂ ಯಾಕೋ ಒಂಥರ ಚಲೋ ಅನ್ಸಲಾಗಿತ್ತು ನನಗೆ, ಸಮಾಧಾನ ಇರಲಾಗಿತ್ತು. ಅದಕ್ಕೆ ಅದನ್ನ ತೆಗೆದು ಮತ್ತಲ್ಲಿ ಅನಾಯಂದ ಒಂದು ಕುರ್ಚಿ ಅದ, ಆ ಅನಾಯನ್ ಕುರ್ಚಿ ಮೇಲೆ ದೇವಿನ ಕುಂದ್ರಸ್ಲಾಕತ್ತೀನಿ. ನಾನು ಟ್ರೈ ಮಾಡ್ಲಾಕತ್ತೀನಿ ಎಲ್ಲಾ ರೀತಿ ಯಾವ್ದು ಕರೆಕ್ಟ್ ಹಂಗೆ ಸೆಟ್ ಆಗ್ತೈತಿ ಅಂತ.
ಆ ಟೇಬಲ್ ಇಡ್ಬೇಕು, ಆ ಟೇಬಲ್ ಅನಾಯ ಆಯ್ತು ನೋಡು.
ಅನಾಯ ನಿನ್ ಕುರ್ಚಿ devi ಕುಂದ್ರಲಿ ಬಿಡು, ಒಂದಿನ ಏನಾಗ್ತೈತಿ.
ಆ ಕುರ್ಚಿ ಯಾಕೋ ಒಂದ್ ಸ್ವಲ್ಪ ಬರೋಬ್ಬರಿ ಅನಿಸ್ವಲ್ತಾಗಿತ್ತು, ಏನೋ ಒಂಥರ ಚಲೋ ಅನ್ಸಲಾಗಿತ್ತು. ಅದಕ್ಕೆ ಆಕಾಶ್ ಅವ್ರು ಮಾಡಿದ್ರು ಬ್ಯಾಡ, ಈ ಕುರ್ಚಿನೂ ತೆಗೆದು ಇದು ಅನಾಯಂದ ಟೇಬಲ್ ಇಡೂನು ಅಂತ ಅಂದ್ರು. ಈಗ ಎತ್ತಿ ದೇವಿನ ಅನಾಯಂದ ಟೇಬಲ್ ಮೇಲೆ ಕುಂದ್ರಸಿದ್ವಿ.
ಇದು ರಫ್ಲಿ ಪ್ಲಾನ್ ಮಾಡಿವಿ ಹಿಂಗ್ ಇಡ್ಬೇಕು ಅಂತ. ಇನ್ನ ಟೇಬಲ್ ಕ್ಲಾತ್ ಹಾಕ್ಬೇಕು, ಮ್ಯಾಗಿನ್ ಟೇಬಲ್ ಅನಾಯ ಅಂದ ಎಲ್ಲ ನಿಂದೆ. ದೇವಿ ಕುಂತರ್ಲಿ ಬಿಡು, ದೇವಿ ಯೂಸ್ ಮಾಡ್ಲಿ ಬಿಡು ಒಂದಿನ ನಿಂದು ಟೇಬಲ್, ನಿನ್ ಚೇರ್. ಆಕಿ ನಂದು ಚೇರ್ ನನ್ನ ಟೇಬಲ್ ಅನ್ನಕತ್ತಾಳ. ಆಕ್ಚುಲಿ ಆಕಿಂದ ಯೂಸ್ ಮಾಡ್ಲಾಕತ್ತೀವಿ ನಾವು. It's okay ಮಮ್ಮ. ಏನನಾಯ?
Puja.
Lakshmi Pooja. Yeah, Varamahalakshmi ಅನ್ನು ಈ ಕಡೆ ಬಾ.
Yeah.
ಹಂಗೆಲ್ಲ ಓಡಾಡಿದ್ರೆ ವಿಡಿಯೋನ ಕ್ಯಾಚ್ ಆಗಲ್ಲ. ಅನ್ನು varamahalakshmi,
La ma
varamahalakshmi
Lama Lakshmi.
ಅನ್ನಕ್ ಬರಲ್ಲ ನನ್ನ ಬೇಬಿ. ಭಾಷೆ ಬರ್ತೈತೆ ಕೂಶ.
ನಾನು ಬರಲ್ಲ.
ಸಾವಕಾಶ ಬರ್ತೈತೆ. ಓಕೆ.
ಕಡಿಕ ಹುಡ್ಕ್ಯಾಡ್ದೆ ಹುಡ್ಕ್ಯಾಡ್ದೆ ನನಗೊಂದು ರಟ್ಟಿನ ಬಾಕ್ಸ್ ಸಿಕ್ತು. ಆ ಬಾಕ್ಸನ್ನ ಕರೆಕ್ಟಂಗೆ ಟೇಬಲ್ ಮೇಲೆ ಇಟ್ಟು ಅದ್ಮೇಲೆ ಒಂದು ಕ್ಲಾತ್ ಹಾಕ್ಲಾಕತ್ತೀನಿ. ನೀವು ನೋಡ್ಬೋದು, ಇದು ಪರ್ಫೆಕ್ಟ್ ಆಯ್ತು. ಇದನ್ನ ಇಡುವಕ್ಕ ನನಗ ಸ್ವಲ್ಪ ಸಮಾಧಾನ ಆಯ್ತು. ಇದೇನ್ lakshmi ಮೂರ್ತಿ ಇದಲ್ಲ ರೀ, ಇದೇನ ಇಂಡಿಯಾದಿಂದ ತಂದಿಲ್ಲ, ನಾ ಇಲ್ಲಿ ಅಮೆರಿಕನಾಗ ಬೈ ಮಾಡೀನಿ. ಇದಕ್ ನಾನು $80 ಕೊಟ್ಟೆ. ಚಲೋ ಅದ, ಭಾಳ ಸಣ್ಣದು ಇಲ್ಲ ಮೂರ್ತಿ, ಭಾಳ ದೊಡ್ಡದು ಇಲ್ಲ, ಬರೋಬ್ಬರಿ ಪರ್ಫೆಕ್ಟ್ ಅದ. ಇದು ದೇವಿದೇನ್ ಮೂರ್ತಿ ಅದಲ್ಲ ರೀ, ಇದಕ್ಕ ವಿತ್ ಸೀರಿ ಗೀರಿ ಎಲ್ಲಾ ಬರ್ತೈತಿ. ನಾವ್ ಏನೂ ಹಾಕೋದ್ ಅವಶ್ಯಕತೆ ಇಲ್ಲ. ಇದು ನಾನು ಹೋದ ವರ್ಷ ತಗೊಂಡಿದ್ದೆ. ಹೋದ ವರ್ಷ ನಾನು ಹೆಂಗಿದ್ದಂಗ ಹಂಗೆ ಮಾಡಿದ್ದೆ. ಅಂದ್ರ ಸೀರಿ ಗೀರಿ ಎಲ್ಲ ಹಾಕಿದ್ದೆ ಇತ್ತಲ್ಲ, ಅದು ಮೂರ್ತಿ ಆಸ್ it is. ಅದು ಮರೂನ್ ಕಲರ್ ಡ್ರೆಸ್ ಒಳಗ ನಾನು ಮರೂನ್ ಕಲರ್ ಸೀರೆ ಒಳಗ ನಾನು ಹಂಗೆ ಇಟ್ಟಿದ್ದೆ. ಈ ಸಲ ನನಗನಸ್ತು ಸ್ವಲ್ಪ ಚೇಂಜ್ ಮಾಡೋನು ಅಂತಂದ ಇದ್ರ ಮೇಲೆ ನಾನೇನ್ ಮಾಡಾಕತ್ತೀನಿ, ಒಂದು ಬ್ಲೂ ಕಲರ್ ದಡಿದಿದ್ದು ಒಂದು ಶಾಲ್ ಇತ್ತು ನನ್ನ ಕಡೆ. ಶಾಲು ದುಪ್ಪಟ್ಟನೋ ಗೊತ್ತಿಲ್ಲ, ಹೆಂಗ್ ಯೂಸ್ ಮಾಡ್ಕೋಬಹುದು ಅದನ್ನ. ಅದನ್ನೇನ್ ಮಾಡ್ದೆ, ಪ್ಲೇಟ್ಸ್ ಗತ್ಲೆ ಮಾಡಿ ಹಿಂಗ ಸಿರಿ ಶರಗತ್ಲೆ ಹಿಂಗ ಎಳಿಬಿಟ್ಟೆ. ಇದರಿಂದ ದೇವಿ ಎಷ್ಟು ಲುಕ್ ಒಳಗ್ ಕಾಣಿಸ್ಲಾಕತ್ತಿತ್ತು, ಒಂಥರ ಕಾಂಟ್ರಾಸ್ಟ್ ಆಗ್ಬಿಡ್ತು ಬ್ಲೂ ಮತ್ ರೆಡ್ ಇಂದು. ಇಷ್ಟೆಲ್ಲ ಮಾಡುವಟ್ರಾಗ ರಾತ್ರಿ ಆಲ್ಮೋಸ್ಟ್ 11 ಆಯ್ತು. ನೋಡ್ಬೋದು ಹೊರಗೆ ಎಷ್ಟು ಶಾಂತದ ನನ್ನ ಕಮ್ಯುನಿಟಿ. ಆಮೇಲೆ ಇದು ಭತ್ತದ ತೋರಣ ಅದು, ಇದು ಆಲ್ರೆಡಿ ಒಂದ್ ಸ್ವಲ್ಪ ದಿವ್ಸ ಹಾಕಿದ್ದೆ ನಾನು, ಮುಂದೆ ತೆಗೆದಿಟ್ಟೆ. ತೆಗೆದು ಈಗ ಮತ್ತೆ ನಾನು ಹಾಕ್ಲಾಕತ್ತೀನಿ. ಇದು ನಮ್ಮ ಸಬ್ಸ್ಕ್ರೈಬರ್ ಅದಾರ ದರ್ಶನ್ ರೆಡ್ಡಿ ಅಂತ. ಅವ್ರ ಮನೆಗೆ ಹೋದಾಗ ಅವ್ರು ತಮ್ಮ ಮನಿದ್ದು ಬಾಗ್ಲಿಗೆ ಈ ತೋರಣ ಹಾಕಿದ್ರು. ಅವಾಗ ಅಂದಿದ್ದೆ ನಾನು, ಎಷ್ಟ್ ಚಂದದ್ರಿ ಇದು, ಎಷ್ಟ್ ಯುನೀಕ್ ಅದ, ನಮ್ ಕಡೆ ಇಂಥ ಸಿಗಂಗೆ ಇಲ್ಲ ಅಂದಿದ್ದೆ. ಅವಾಗ ಅವರು ನಮ್ಮ ಅತ್ತಿ ಮಾವ ಬರೋ ಮುಂದ ಅವ್ರ ಕಡೆ ಕೊಟ್ ಕಳ್ಸಿದ್ರು, ನೆನ್ಪಲ್ಲಿ ಕೊಟ್ ಕಳ್ಸ್ಯಾರ ನೋಡ್ರಿ. ಎಷ್ಟು ಪ್ರೀತಿ ಮಾಡ್ತಾರ ನನ್ನ. ಈಗ ಹೆಂಗಿದ್ರು ರಾತ್ರಿ 12 ಹೊಡೆದದ, ಅಂಗಳ ಕಸ ಯಾಕೆ ಬಳಿಬಾರ್ದು ಅಂತ ತಿಳ್ಕೊಂಡು ಆಕಾಶ್ ಅವರು ಹೊರಗೆ ಇದ್ರ, ಆಕಾಶ್ ಅವರು ತೋರಣ ಹಾಕುತ್ತಾನ ಅಂಗಳ ಕಸನ ಹುಡುಕ್ದೆ. ಇಲ್ಲಿ ಆಕಾಶ್ ಅವರಿಗೆ ಬ್ಯಾಕ್ ಡ್ರಾಪ್ ಮೇಲೆ ಒಂದ್ ಸ್ವಲ್ಪ ಲೈಟ್ನಿಂಗ್ ಮಾಡಾಕ್ ಹೇಳ್ದೆ. ಅವ್ರೊಂದ್ ಸ್ವಲ್ಪ ಲೈಟ್ಸ್ ಎಲ್ಲ ಹಾಕ್ಲಾಕತ್ತಾರ, ಸ್ವಲ್ಪ ಚಂದ ಕಾಣಿಸ್ತೈತಿ. ನನ್ನ ಶುಭ ಲಾಭ ಅಂತ ತಿಳ್ಕೊಂಡು ಒಂದ್ ಬಾಗಿಲ್ ತೋರಣ ಅದಲ್ಲ ರೀ, ಅದ್ ಅರ್ವಿದದ, ಅದನ್ನಷ್ಟ್ ಹಾಕಿನಿ.
ಹೌದು, ನಾನು ಏನ್ ಬಾ ಪರ್ಫೆಕ್ಟ್ ಇಲ್ಲ ಪೂಜಾ ಮಾಡೋದ್ರಾಗ. ನೀವು ನೋಡ್ರಿ, ಇನ್ನ ಏನ್ರಿ ಆಡ್ ಮಾಡ್ಬೇಕಾಗಿತ್ತು ಪೂಜಾನಾಗ, ಇನ್ನ ಏನ್ರಿ ಮಿಸ್ಸಿಂಗ್ ಇತ್ತಪ್ಪ ಅಥವಾ ಏನ್ರ ಒಂದು ಎಕ್ಸ್ಟ್ರಾ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ಹೇಳ್ರಿ ನನಗ. ಯಾರೋ ನನಗ ಹಿಂದಕ್ಕೆ ಒಂದ್ ಸ್ವಲ್ಪ ಕಮೆಂಟ್ ಮಾಡಿದ್ರು, ಭೀಮನ ಅಮಾವಾಸ್ಯೆ ನೀವು ಮಾಡ್ತೀರೇನು ಅಂತ. ಭೀಮನ ಅಮಾವಾಸ್ಯೆ ನಾನು ಆಕ್ಚುಲಿ ಎಂದೂ ಮಾಡಿಲ್ಲ, ಯಾಕಂದ್ರೆ ನಮ್ಮ ಮನೆಯೊಳಗೆ ಇಲ್ಲ ಮಾಡೋದ್ ಪದ್ಧತಿ ಅದೆಲ್ಲ. ಅದಕ್ಕೆ ಯಾರು ಅಂದ್ರು ಮಾಡ್ರಿ ನೀವು, ಭಾಳ ಚಲೋ ಅನಿಸ್ತೈತಿ ಅಶ್ವಿನಿ, ಮಾಡ್ರಿ ನೀವು ಭೀಮನ ಅಮಾವಾಸ್ಯೆ ಅಂತಂದ್ರು. ನಾ ಟ್ರೈ ಮಾಡ್ತೀನಿ ಅಂತ ನೆಕ್ಸ್ಟ್ ಇಯರ್ ಮಾಡ್ಲಾಕ. ನೀವೇ ಹೇಳ್ಬೇಕು ನನಗೆ ಹ್ಯಾಂಗ್ ಮಾಡ್ಬೇಕಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ಬೇಕಂತ ಅನ್ಕೊಂಡಿನಿ ಮುಂದಿನ ವರ್ಷ. ಈ ಸಲ ನೋಡ್ರಿ ಪೂಜಾ ಒಳಗ ನಾ ಏನೇನ್ ಕಡಿಮೆ ಮಾಡೀನಿ, ಏನೇನ್ ಆಡ್ ಮಾಡ್ಬೇಕು, ಏನ್ ಪರ್ಫೆಕ್ಟ್ ಆಗಿ ಮಾಡೀನಿ ಅಂತ ಅದನ್ನ ಸಣ್ಣ ಕಮೆಂಟ್ ಮಾಡಕ ನೆನ್ಪಾಡ್ಬೇಡ್ರಿ. ನಡ್ರಿ ಈಗ ಪೂಜಾ ನೋಡೋಣ ಅಂತ.